Hi hello, welcome back to my YouTube channel Puttahalli ಚಾನಲ್ಗೆ ಎಲ್ಲರಿಗೂ welcome ನೋಡ್ರಿ. ಟೈಮ್ ಎಂಟು ಗಂಟೆ ಆಗೈತ್ರಿ. ರಂಗೋಲಿ ಕೂಡ ಹಾಕಿನ್ರಿ. ನಂದು ಆಲ್ರೆಡಿ ಎಲ್ಲ ಕೆಲಸ ಮುಗೈತೆ ಸ್ನೇಹಿತರೆ. ಈಗ ಬಟ್ಟೆ ತೊಳೆದು ಹಾಕೋದು ಅಷ್ಟೈತಿ. ನೀರು ಬಂದಿದ್ದು ರೀ, ಬ್ಯಾರಲ್ ತೊಳೆದು ನೀರು ತುಂಬ ಕಚ್ಚಿನ್ರಿ. ಅಲ್ಲಿ ಬಟ್ಟೆ ತೊಳೆದು ಹಾಕಿಬಿಟ್ರೆ ಆಯ್ತು ರೀ. ಯಜಮಾನ್ರದಾರಿ ಮನ್ಯಾಗ, ಹೋಗ್ಯಾರಿ ಅವ್ರ ಅಂಗಡಿಗೆ ಹೋಗ್ಯಾರ ನೋಡ್ರಿ. ಗ್ಯಾಂಗ್ರಿ ಹೊಂಟಾರಿ. ಅಡುಗೆ ಕೆಲಸ ಮುಗ್ದೈತಿ ಸ್ನೇಹಿತರೆ. ಇನ್ನು ಅವಷ್ಟ ಬಟ್ಟೆ ತೊಳೆದು ಹಾಕಿ ಅಂಗಡಿಗೆ ಹೋಗ್ಬೇಕ್ರೆ. ರಂಗೋಲಿ ಸಿಂಪಲ್ ಆಗಿ ರಂಗೋಲಿ ಹಾಕೀನಿ ಇವತ್ತು ಮಂಗಳವಾರಲ್ಲೇ. ಟೈಮ್ ಇತ್ತಂದ್ರೆ ಹಾಕಿರ್ತೀನಿ ಸ್ನೇಹಿತರೆ. ಕತ್ತಲ್ದಾಗ ಅದು ಹೊರಗಡೆ ಜಾಸ್ತಿ ಬೆಳಕಿರಂಗಿಲ್ಲ, ನಾನು ರಂಗೋಲಿ ಹಾಕಂಗಿಲ್ಲ. ಒಮ್ಮೊಮ್ಮೆ ಟೈಮ್ ಸಿಕ್ಕರೆ ಹಾಕ್ತೀನಿ. ಯಾಕಂದ್ರೆ ಒಬ್ಬಾಕಿನ ಮಾಡಿದ್ರಲ್ಲೇ ಕೆಲಸ ಎಲ್ಲ. ಈ ಕಡೆ ಟೈಮ್ ನೋಡ್ಕೋತ ಕೂತ್ನಿ ಅಂದ್ರೆ ಸ ಒಳಗಡೆ ಕೆಲಸ ಉಳ್ದು ಬಿಡ್ತೈತಿ ಅಂಥೇಳಿ. ನಿನ್ನೆ ರೊಟ್ಟಿ ಇದ್ದು ಸ್ನೇಹಿತರೆ, ರೊಟ್ಟಿ ಇದ್ದು ರಾತ್ರಿ ಬಂದು ಅನ್ನ ಮಾಡಿದ್ರೆ ಅನ್ನ ಸ್ವಲ್ಪ ಇತ್ತು. ಬಟಾಟಿಕೆದು ಪಲ್ಯ ಮಾಡಿದೆ ರೀ ಒಂದಿಟ್ಟು. ಬಟಾಟಿಕೆ ಪಲ್ಯ ಬಾಸ್ ಬಟಾಟಿಕೆ ಪಲ್ಯ ಪಲ್ಯ ಈ ಕಡೆ ಪೂರಾ ಪಲ್ಯನೂ ಅಲ್ಲ ಸ್ನೇಹಿತರೆ, ಈ ಕಡೆ ಸಾಂಬಾರು ನೋಡಿ. ಈ ಕಡೆ ಪೂರ್ಣ ಸಾಂಬಾರ್ನೂ ಅಲ್ಲ, ಈ ಕಡೆ ಗಟ್ಟಿ ಪಲ್ಯನೂ ಅಲ್ಲ. ಈ ಥರ ಮಂದನಂಗಿ ಮಾಡಿಬಿಡ್ತೀನಿ ರೀ. ರೊಟ್ಟಿಗೆ ಆಗ್ತೈತಿ ಮತ್ತು ಅನ್ನಕ್ಕೂ ಆಗ್ತೈತಿ. ಈ ಥರ ಮಾಡ್ತೀನಿ ರೀ ನಾನು. ಜಾಸ್ತಿ ಮಾಡೋದು ಇದೇ ಥರ ರೀ ಪಲ್ಯ. ಈ ಕಡೆ ಪೂರಾ ಗಟ್ಟಿ ಆದ್ರೆ ಗಟ್ಟಿ ಆದ್ರೂ ಚೆನ್ನಾಗಿ ಕಾಣಂಗಿಲ್ಲ, ಈ ಕಡೆ ಪೂರಾ ಅಳಸಾದ್ರೆ ಮೀರಿ ಅದು ಇದು ಕಾಣಂಗಿಲ್ಲ ನೋಡಿ. ಅದಕ್ಕೆ ಈ ಥರ ಮಾಡಿಬಿಡ್ತೀನಿ ರೀ. ಸಾಂಬಾರು ಸಾಂಬಾರ್ನೂ ಅಲ್ಲ, ಈ ಕಡೆ ಪಲ್ಯನೂ ಅಲ್ಲ. ರೊಟ್ಟಿ ಅದಾವೆ ಸ್ನೇಹಿತರೆ. ಮಾಡ್ಬೇಕಂದೆ ನಾನು ಇನ್ನೊಂದು ಸ್ವಲ್ಪ ರೊಟ್ಟಿ ಮಾಡ್ತೀನಿ ರೀ. ರೊಟ್ಟಿ ಅದಾವ್ರೆ, ಅನ್ನನೂ ಐತ್ರಿ. ಒಲೆ ಮ್ಯಾಗ ಮಾಡಿದೆ ರೊಟ್ಟಿ ಮಾಡ್ತೀನಿ ರೀ. ಅನ್ನಿ ಏನೋ ರೊಟ್ಟಿನ ಇಷ್ಟು ರೊಟ್ಟಿ ಅದಾವೆ ಯಾರು ತಿಂತಾರ ಒಂದು ತಂಗಳ ರೊಟ್ಟಿ ಅಂತ ನಮ್ಮ ಯಜಮಾನ್ರು ಬೈಯಾಕತ್ರೆ. ಮತ್ತು ಮೊದ್ಲ ಮನೆ ಇನ್ನು ಅಷ್ಟು ರೊಟ್ಟಿ ಉಳ್ದವ್ರಿ, ದುಡಿ ತುಂಬೈತಿ. ಅಷ್ಟು ಬಾಂಡೆದಾಗ ತೊಳ್ಕೊಂಬರ್ಬೇಕ್ರಿ. ಬಾಂಡೆದಾವು ಅಷ್ಟು ಒಗ್ಯಾನ ಬಾಂಡೆ ಮಾಡಿ ಅಂಗಡಿಗೆ ಹೋಗಿ ನನ್ನ ಲಾಗ್ನಾಗ ಕಂಟಿನ್ಯೂ ಮಾಡ್ತೀನಿ ನೋಡಿ, ಸಪೋರ್ಟ್ ಮಾಡಿ. ಮನೆ ಉಳ್ಳಾಗಡ್ಡಿ ತೊಗೊಂಬಂದಿನ ಸ್ನೇಹಿತರೆ, ಇಲ್ಲಿ ಹಾಯ್ ಒಗೆದು ಬಿಟ್ಟಿನ್ರಿ ಅವ್ನು. ಇಷ್ಟು ಉಳ್ಳಾಗಡ್ಡಿ ಅದಾವ್ರೆ. ಮೊದ್ಲೇದು ಅಷ್ಟು ಟ್ರೇದಾಗ ಅದಾವು. ಸ್ವಚ್ಛ ಮಾಡಿ ಇದನ್ನ ಹೋಳ್ಬೇಕ್ರಿ, ತುಂಬ ಹೋಳಿ ಸ್ವಚ್ಛ ಮಾಡಿ ಇಡ್ಬೇಕ್ರೆ. ಟೈಮ ಸಿಗ್ತಾ ಇಲ್ಲ ರೀ ಹೋಳಿ ತೆಗೆದಿಡಾಕ. ಎಲ್ಲ ಅಲ್ಲಿದ್ದಲ್ಲೇ ಬಿಟ್ಟು ಹೋಗೋದು ಆಕೈತ್ರಿ. ಒಬ್ಬರೇ ಇರ್ತಿರ್ಲೆ ಇಲ್ಲಿದ್ ಮಾಡ್ಕೋತ ಕುಂಡ್ರನ ಆ ಕಡೆ ಗಿರಾಕಿಗಳು ಒಂದು ಸಣ್ಣ ಇದು ಮಾಡಕ್ಕೆ ಚಾಲೂ ಮಾಡಿಬಿಡ್ತಾರಲ್ಲ, ಅದಕ್ಕೆ ಬಿಟ್ಟು ಹೋಗ್ಬಿಡ್ತೀನಿ ರೀ. ಯಾವಾಗ ಟೈಮ್ ಸಿಕ್ಕ ಮಾಡ್ಲಕ್ಕೆ ಬರ್ತೈತೆ ಅಂಥೇಳಿ. ನಾಟಿಗೆ ಬರಾಕತ್ತಾವ ನೋಡ್ರಿ, ತಡೆಯಂಗಿಲ್ಲ ರೀ. ಉಳ್ಳಾಗಡ್ಡಿ ಕೆಡ್ತಾವ ಅನ್ನೋದು ಗೊತ್ತೈತಿ ನೋಡ್ರಿ. ನಾಟಿಗೆ ಬಂದೈತೆ ನೋಡ್ರಿ. ಈಗ ಸುಮ್ಮ ತೊಗೊಂಡು ಬಂದೀನಿ ರೀ. ಇಲ್ಲೇ ಚಿಗಿಲಾಕತ್ತಾವ ನೋಡ್ರಿ. ಹೊಲ್ದವ್ರಿಗೆ ಭಾಳ ಲಾಸ್ ರೀ. ನಾವು ಇಷ್ಟಿದ್ರೊಳಗೆ ನಾವು ಸ್ವಚ್ಛ ಮಾಡ್ಕೊಳ್ಳೋದಾಗೋದಿಲ್ಲ ನೋಡಿ. ಮೆತ್ತಗಾಗಿದ್ದು ಬಾದಾಗಿ ಬಿಡ್ತಾರೆ ಯಾವಾಗ. ಇಲ್ಲೇನು ಬಿದ್ದೈತ್ರಿ? ನನ್ನ ಮಗ ಪತಂಗ್ ಮಾಡಿಟ್ಟ ನೋಡ್ರಿ, ಪತಂಗ್ ರೀ.
ಅಲ್ಲಿ ದಾರದ ಉಂಡೆ ಐತ್ರಿ ಬಡ್ಡ್ಯಾಗ, ದಾರದ ಉಂಡೆ ಪತಂಗ. ಹ್ಞೂ ದೊಡ್ಡವ ಮಾಡ್ತಾನ್ರಿ, ನಮ್ಮ ಅರುಣ ಮಾಡ್ತಾನ್ರಿ. ಪತಂಗ ಮಾಡ್ಯಾನ ನೋಡ್ರಿ, ಪೇಪರ್ಲೆ ಮಾಡ್ಯಾನ್ರಿ. ಹಿಂಗೆ ಇರುದ್ರಿ, ಮಕ್ಕಳದು ನೆನಪು ಬರ್ತೈತ್ರಿ. ಮನ್ಯಾಗ ಇದ್ದ ಅಂದ್ರೆ ಮನ್ಯಾಗ ಮಕ್ಳ ನೆನಪು ಆಗ್ತೈತ್ರಿ. ನಾನು ಅಂಗಡಿಗೆ ಹೋದ್ನಂದ್ರೆ ಮರ್ತು ಬಿಡ್ತೀನಿ ರೀ, ಭಾಳ ನೆನಪು ಆಗಂಗಿಲ್ಲ ರೀ. ಬರ್ರಿ, ಮತ್ತೆ ಅಂಗಡಿಗೆ ಹೋಗಿ ನನ್ನ ಲಾಗ್ನಾಗ ಕಂಟಿನ್ಯೂ ಮಾಡ್ತೀನಿ. ಅಷ್ಟು ಬಟ್ಟೆ ತೊಳೆದು ಹಾಕಿಬಿಡ್ತೀನಿ. ನೀರು ಬಂದಾರ ಇವತ್ತು ಮುಂಜಾನೆ, ಮತ್ತೆ ಯಾವಾಗ ಹೋಗ್ತಾವ ಗೊತ್ತಿಲ್ಲ ರೀ. ನೀನು ಮಧ್ಯಾಹ್ನ ಮ್ಯಾಗ ಬಂದವ್ರು, ಮಧ್ಯಾಹ್ನದಾಗ ತೊಳೆದು ಹಾಕೀನಿ ರೀ. ನೀನು ಮುಂಜಾನೆನೇ ಇದ್ದು ಅಂದ್ರೆ ಅವ್ನ ಬಟ್ಟೆ ತೊಳೆದು ಹಾಕಿ ಹೋಗ್ತೀನಿ. ಮತ್ತು ಒಂದು ಜಾಗಕ್ಕೆ ಹೋಗೋದೈತೆ ಅಂದಾರ ನಮ್ಮ ಯಜಮಾನ್ರು. ನನ್ನ ಟೈಮ್ನ ಏನು ಇರಂಗಿಲ್ಲ ರೀ, ಒಂದೊಂದು ಕಡೆ ಹೋಗೋದೇ ಇರ್ತೈತೆ ರೀ ಬರೀ. ಬರ್ರಿ, ಎಲ್ಲಿ ಹೊಂಟಿದೀವಿ ಏನಂತ ಶೇರ್ ಮಾಡ್ತೀನಿ ರೀ ಹೋದಿವಂದ್ರೆ ರೀ. ಸ್ನೇಹಿತರೆ, ಮನೆಯಿಂದ ಅಟ್ ಬಡ ಬಡ ಕೆಲಸ ಮುಗಿಸ್ಕೊಂಡು ಬಂದೀವ್ರಿ. ಒಂದ್ ಕಡೆ ಹೋಗ್ಬೇಕಾಗಿತ್ತು, ಅವರು ಕೂಡ ಬ್ಯಾರೆ ಕಡೆ ಹೋಗ್ಯಾರತ್ರಿ. ರೆಡಿಯಾಗಿ ನಾನು ಬಂದೆ ರೀ. ಕಾಯಿನ ಆರ್ಸ್ಕೋತ ಕೂತೀನಿ ನೋಡ್ರಿ ಇಲ್ಲಿ. ಕಾಯಿನೆಲ್ಲ ತಕ್ಕೊಂಡು ಎನ್ಸಾಕತ್ತಿದ್ದೀರಿ, ಎಷ್ಟಾಗ್ಯಾವ ಅಂತ ತೋರಿಸ್ತೀನಿ ಬರ್ರಿ. ಹ್ಞೂ, ನಗ್ತಾಳ ಶೈಲವ್ವ.
ಏನ್ ಮಾಡ್ತಿ?
ಪಾಪಡಿ ಗಾಡಿ ಬತ್ರಿ, ಮತ್ತೊಂದ್ ಆರ್ ಪ್ಯಾಕೆಟ್ ಪಾಪಡಿ ತಗೊಂಡಿದೀವ್ರಿ.
ಹಾಂ, ಕಿರಿಕಿರಿ ಪ್ಯಾಕ್ ಬೇಡ. ಈ ಡೀಸೆಲ್ ಕ್ಯಾನ್ ಕೊಡಕತ್ತೀವಿ ನಾ ಸಂತಿ
ಒಂದು, ಎರಡು, ಮೂರು, ನಾಲ್ಕು, ಅಲ್ಲೊಂದು ಐದು, ಅದನ್ನ ಆರ್ ಪ್ಯಾಕೆಟ್ ಪಾಪಡಿ ತಗೊಂಡಿವ್ರಿ.
ಸಂತಿ ತೊಗೊಂಬರ್ನು. ನಿಮ್ಮ ಅಪ್ಪ ಹೇಳಿನ ಆಗಲೇ. ಹಾಂ, ಹೇಳಿಲ್ಲ.
ಯಾರು
ಅವ್ರ ಅಪ್ಪ ಹೇಳಿಲ್ಲ ಆಗ.
ಯಾರಪ್ಪ ಇಲ್ಲ ಪಾಪ.
ಏ, ಹೇಳಿಲ್ಲ ಅವಂಗ ಬಾ ಅಂತ ಹೇಳಿ.
ಅವ್ರ ಮೆಕ್ಕಿ ತೆನಿ ಮುರಿಯಾಕತ್ತಾರ ಅಲ್ಲಿ, ಹೌದಲ್ಲ?
ನೀವೇನು ಮಾಡಲ್ಲ ಈಗ. ಅಂದ್ರ ಡೀಸೆಲ್ ಪೆಟ್ರೋಲ್ ತೊಗೊಂಬರ್ಬೇಕು ಅದಕ್ಕೆ.
ಪೆಟ್ರೋಲ್ ವಾಸನಿ ಹೊರಗಡೆ ಇಡಪ್ಪ, ಇದು ಏನ್ ನಾರಾಕತೈತಿ? ಪೆಟ್ರೋಲ್ ವಾಸನಿ ನಾರಾಕತೈತಿ.
ಏನು ಅವಂಗ ಮತ್ತೆ ಹೇಳ್ತ
ಪೆಟ್ರೋಲ್ ಖಾಲಿ ತಗೊಂಡ್ ಬರ್ಬೇಕ್ರಿ. ಪೆಟ್ರೋಲ್ ಕೂಡ ಮಾರಾಕತ್ತಿದ್ವಿ ನೋಡ್ರಿ ನಮ್ಮ ಅಂಗಡಿಯಾಗ ಇವಾಗ. ಬರ್ರಿ, ಎಷ್ಟ ಕಾಯಿನ್ ಆಗ್ಯಾವ ಅಂತ ತೋರಿಸ್ತೀನಿ. ಯಾವ ಎಷ್ಟು ತರ ಕಾಯಿನ್ ಅದಾವು. ಇವಷ್ಟು ಇಟ್ಕೊಂಡಿದ್ದೀರಿ, ಎಲ್ಲ ಎನೆಸಿಟ್ಟಿನ್ರಿ. ಇವಷ್ಟು ಮತ್ತ್ ನಮ್ಗ ಕಾಯಿನ್ ಬೇಕತ್ತ ಇವಷ್ಟು ಇಟ್ಕೊಂಡಿನಿ ನೋಡ್ರಿ, ಸ್ವಲ್ಪ ಉಳ್ದಾವ್ರಿ ನೋಡಿ. ಕಾಯಿನ್ ಆರ್ಸಕತ್ತಿದ್ದೆ ನೋಡ್ರಿ, ಎಷ್ಟ್ ಆಗ್ಯಾವ ಅಂದ್ರ ರೀ, ಒಂದ್ ರೂಪಾಯಿದು ಕಾಯಿನ ಎರಡೂವರೆ ನೂರು ರೂಪಾಯಿ ಆಗ್ಯಾವ್ರಿ ಒಂದ್ ರೂಪಾಯಿದು. ಮತ್ತ ಹತ್ತು ರೂಪಾಯಿದು ಇಪ್ಪತ್ತು ರೂಪಾಯಿದು ಕೂಡಿಸಿ ಎಂಟ್ನೂರು ರೂಪಾಯಿ ಆಗ್ಯಾವ ನೋಡ್ರಿ.
ತಂಡಿಗೆ ಹಾಕ್ಸಣ.
ಹತ್ತು ರೂಪಾಯಿ ಕಾಯಿನ್ ನೋಡ್ರಿ, ಇದು ಸೇಮ್ ಎರಡು ರೂಪಾಯಿ ಗಟ್ಟಿಗತ್ಲೇನ ಅನಿಸ್ತೈತ್ರಿ. ಇಪ್ಪತ್ತು ರೂಪಾಯಿ ಕಾಯಿನ್ ಐತ್ರಿ ಇದು. ಎರಡೇ ಬಂದಾವ್ರಿ, ಇವೆರಡ ಬಂದ ನೋಡ್ರಿ ಇಪ್ಪತ್ತು ರೂಪಾಯಿದು ಕಾಯಿನ.
ಒಂದು ಸಂತಿ ತೊಗೊಂಡ ಡೀಸೆಲ್ ತೊಗೊಂಡು ಎಚ್ ಪಿ.
ಎಪ್ಪತ್ತೈದನೇ ಗಣರಾಜ್ಯೋತ್ಸವ ಐತೆ, ಅವತ್ತು ಹುಟ್ಟೈತಿ. ಎಂಟ್ನೂರು ರೂಪಾಯಿ ಇವಾಗ್ಯಾವ್ರಿ. ಇವು ಐದ್ನೂರು ರೂಪಾಯಿ ಆಗ್ಯಾವ್ರಿ ಎರಡ್ರು ಗಟ್ಟಿ.
ಹಲೋ.
ಹೊಳ್ಳಿ ಬಂದು ಭೇಟ್ ಹಾಕ್ನಂತ ಹೇಳ್ಯಾನ.
ನೋಡಿ, ಇಷ್ಟೆಲ್ಲ ಕಾಯಿನ ನಾನು ಡ್ರಾದಾಗ ವಜನ್ ಆದಂಗೆ ಆಗಿದ್ದು ರೀ. ಡಬ್ಬಿ ಪೂರ ತುಂಬಿತ್ರಿ, ತೆಗಿಲಿಲ್ಲ ಅಂದ್ರೆ ಜಗ್ಗು ಮುಂದೆ ಕಾಲ್ ಮ್ಯಾಗ ಬೀಳ್ತಿತ್ರಿ ಡ್ರಾ. ಅದಕ್ಕೆ ನೆನಪಾತ್ರಿ, ಒಟ್ಟು ತೆಗ್ದಿ ನೋಡ್ರಿ. ಇವಷ್ಟು ಕಾಯಿನ್ ಕುಡಿಸಿ ಎರಡು ಸಾವಿರ ರೂಪಾಯಿ ಆಗ್ಯಾವ್ರಿ. ನೋಟ ಆದ್ರೆ ಎಷ್ಟು ಆಗ್ಬೋದ್ರಿ? ನೋಟ ಇಷ್ಟ ಆಗಿರ್ತಾವ್ರಿ ಎರಡು ಸಾವಿರ ರೂಪಾಯಿ ಆಗ್ಬೇಕಾದ್ರೆ. ಕಾಯಿನ್ ನೋಡ್ರಿ, ಇಲ್ಲಾಂದ್ರೆ ಒಂದು ಕೆ ಜಿ ಮ್ಯಾಗ ಅದಾವ್ರಿ ಕಾಯಿನ. ಬರೀ ಎರಡು ಸಾವಿರ ರೂಪಾಯಿ ಆಗ್ಯಾವ್ರಿ ಕಾಯಿನ. ಇದ್ರಾಗ ನಾಲ್ಕೂವರೆ ನೂರು ರೂಪಾಯಿ ಕೊಟ್ಟು ಪಾಪಡಿ ತಗೊಂಡಿದ್ದೀವಿ ರೀ. ಐದು ರೂಪಾಯ್ದು ಕಾಯಿನ ಜಾಸ್ತಿ ಇಲ್ಲ ರೀ ಇದ್ರೊಳಗೆ. ನೀರಿಗೆ ಹೋಗ್ತಾವ್ರಿ ಮತ್ತು ಐದ್ರ ಕಾಯಿನ ಈ ಥರ ಫಿಲ್ಟರ್ ನೀರಿಗೆ ಒಯ್ತಾರೆ, ಅವ ಜಾಸ್ತಿ ಇಲ್ಲ ನೋಡ್ರಿ. ಅಂದ್ರೆ ಎರಡು ರೂಪಾಯ್ದು ಜಾಸ್ತಿ ಇದಾವೆ ರೀ. ಬರ್ರಿ, ಇವನ್ನೆಲ್ಲ ಕೂಡಿಸಿ ಕೊಡ್ತೀನಿ ರೀ. ಸಂತಿ ತೊಗೊಂಡು ಬರಕ್ಕೆ ಹೊಂಟಾರ ಈಗ. ಸಂತಿ ತೊಗೊಂಬಂದು ಮತ್ತು ನನ್ನ ಲಾಗ್ನ ಕಂಟಿನ್ಯೂ ಮಾಡ್ತೀನಿ ನೋಡಿ, ಸಪೋರ್ಟ್ ಮಾಡಿ.
ಯಜಮಾನ್ರು ಸಂತಿ ತೊಗೊಂಬಂದಿಟ್ಟು ಮತ್ತು ಹಾಸ್ಪಿಟಲ್ಗೆ ಹೋಗಿ ಬಂದೀವಿ ರೀ. ಆ ಕಡೆ ಅಂಗಡಿ ಹಿಕ್ಲಕತ್ತಾರೆ ಅವರು. ಒಂದು ಬ್ಲೌಸ್ನ ಸ್ಟಿಚಿಂಗ್ ಮಾಡಿದೆ ಸ್ನೇಹಿತರೆ, ಅದು ಪ್ರಿನ್ಸ್ ಕಟ್ ರೆಡ್ ಕಲರ್ ನಿನ್ನೆ ಮುಗಿಸಿದೆ. ಇವತ್ತು ಇದನ್ನು ಸ್ಟಿಚ್ ಮಾಡಿ ನೋಡಿರಿ. ಇವರು ಇನ್ನೂ ಎರಡು ಬ್ಲೌಸ್ ಅದಾವ್ರೆ, ಅವುಗಳು ಕೂಡ ಸ್ಟಿಚ್ ಮಾಡಬೇಕು ಮತ್ತು ಸೀರೆ ಪಿಕೋ ಪಾಲ್ ಮಾಡಬೇಕು, ಅವ್ರ ಅಜ್ಜಿ ಸಿ ಬ್ಲೌಸ್ ಹೊಲಿಬೇಕು. ನಮಗೇನೇ ಒಂದು ತೊಂದರೆ ಬಂದರೂ ಕೂಡ ಈಗ ಕಸ್ಟಮರ್ ಕೊಟ್ಟಿರ್ತಾರೆ ನಮ್ಗೆ ಬ್ಲೌಸ ಅರ್ಜೆಂಟ್ ಹೊಲಿದು ಕೊಡಿರಿ ಅಂಥೇಳಿ, ಬಿಡೋಕೆ ಸಾಧ್ಯ ಇಲ್ಲ ರೀ. ನನಗೆ ತುಂಬಾ ಹುಷಾರು ತಪ್ಪಿದ್ರು ಕೂಡ ಹಾಸ್ಪಿಟಲ್ಗೆ ಹೋಗಿ ಬಂದು ಕೂಡ ಬ್ಲೌಸ್ನ ಸ್ಟಿಚ್ ಮಾಡಿದೆ. ಯಾಕಂದರೆ ಕಸ್ಟಮರ್ನ ನಾನು ಹೊಲಿತೀನ ನನ್ನ ತಂದ ಕೊಟ್ಟಿರ್ತಾರೆ ಅವರು, ಸ್ಟಿಚ್ ಮಾಡಿಕೊಡ್ರಿ ಅಂಥೇಳಿ. ಈಗ ನಮ್ಮದು ಪ್ರಾಬ್ಲಮ್ ಅವ್ರಿಗೆ ಹೇಳಿದ್ರೆ ಅರ್ಥ ಆಗಂಗಿಲ್ಲ ರೀ. ಅದಕ್ಕೆ ನಾವು ಒಂದು ಸಲ ಕಸ್ಟಮರ್ನ ಕಳ್ಕೊಂಡೆ ಅಂದ್ರೆ ಹೊಳ್ಮೆ ವಾಪಸ್ ಬರಂಗಿಲ್ಲ ಅಂತ ಅಂದ್ಕೊಂಡು ನನಗೆ ಎಷ್ಟೇ ತೊಂದರೆ ಆಗಕತ್ರು ಒಂದಾದರೂ ಬ್ಲೌಸ್ನ ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ. ಜಾಸ್ತಿ ಮಾಡೋಕ್ಕಾಗಲಿಲ್ಲ ಅಂದ್ರೆ ಒಂದಾದರೂ ಸ್ಟಿಚ್ ಮಾಡಿ ಮಾಡೋಕೆ ಆದ್ರೆ ಮಾಡೇ ಮಾಡಾಕತ್ತೀನಿ ರೀ. ಬಿಡೋಕ್ಕಂತೂ ಸಾಧ್ಯ ಇಲ್ಲ. ಯಾಕಂದ್ರೆ ಯಾವುದಕ್ಕಾದ್ರೂ ಅನುಕೂಲ ಆಗ್ತೈತೆ ರೀ, ಬಿಟ್ಟರೆ ಯಾವುದಕ್ಕೂ ಆಗಂಗಿಲ್ಲ ರೀ, ಬಿಡಂಗಿಲ್ಲ ರೀ. ಸ್ಟಿಚಿಂಗ್ ಬಿಟ್ಟರೆ ನಮ್ದು ಜೀವನ ನಡೆಯಂಗಿಲ್ಲ. ಅಂದರೆ ನನಗೆ ಆರೋಗ್ಯ ಸಮಸ್ಯೆ ತುಂಬಾ ಕಾಡ್ತಾಯಿದೆ ಅಂದರೂ ಕೂಡ ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ. ಮನೆಗೆ ಬಂದು ಮತ್ತೆ ಅಡುಗೆ ಮಾಡಿದೆ ನೋಡಿ ಸ್ನೇಹಿತರೆ. ಚಪಾತಿ ತತ್ತಿ ಫ್ರೈ ಮಾ ಹೊಲು ಫ್ರೈ ಮಾಡಿ ಕೊಡತ್ತೀನಿ ರೀ. ಆಮ್ಲೆಟು ಪದೇ ಪದೇ ನೀವು ಆಮ್ಲೆಟ ಮಾಡ್ತಿರಲ್ಲ ಅಂತ ನೀವು ಅನ್ಕೋಬೋದು. ಯಾಕಂದ್ರೆ ನಮ್ಮದು ಅಂಗಡಿ ಇದ್ದಿದ್ದ ಕಾರಣ ನೋಡಿರಿ, ಮೊಟ್ಟೆ ಸೀಳಿರ್ತಾವ್ರೆ, ಕಸ್ಟಮರು ಅವನ್ನ ಒಯ್ಯಂಗಿಲ್ಲ ರೀ. ಇಷ್ಟು ಚಪಾತಿ ಮಾಡಿದೆ, ಚಪಾತಿ ಮಾಡೀನಿ ರೀ ಒಬ್ಬರಿಗೆ, ನಾನಂತೂ ರೊಟ್ಟಿ ತಿಂತೀನಿ ರೀ. ಈ ಕಸ್ಟಮರು ಒಯ್ಯಂಗಿಲ್ಲ ರೀ, ನಾವೇ ಅದನ್ನು ಫ್ರೈ ಮಾಡಿ ತಿನ್ನಬೇಕು. ವೇಸ್ಟ್ ಮಾಡ್ರೆ ಎಂಟು ರೂಪಾಯ್ಗೆ ಒಂದು ಮೊಟ್ಟೆ ಅದಾವ್ರಿ ಈಗ, ಎಂಟು ರೂಪಾಯ್ಗೆ ಒಂದು ಅದಾವ್ರಿ. ಮತ್ತು ಹೊರಗಡೆ ಹೋಗಿದ್ರೆ ಏನೂ ಉಪಯೋಗ ಆಗಂಗಿಲ್ಲ ರೀ. ಮಕ್ಳಿದ್ರೆ ಮನ್ಯಾಗ ಮಕ್ಳಿಗೆ ಎಗ್ ರೈಸು ಅಥವಾ ತತ್ತಿ ಬುರ್ಜಿ ಮಾಡಿಕೊಡ್ತಿದ್ದೆ, ತತ್ತಿ ಪಲ್ಯ ಮಾಡಿಕೊಡ್ತಿದ್ದೆ, ಆ ಥರ ಮಾಡ್ತಿದ್ವಿ ರೀ. ಇವಾಗ ಒಬ್ರ ದಶಿಂದ ಏನು ಮಾಡ್ಕೊಳಕ್ಕೆ ಸಾಧ್ಯ ಇಲ್ಲ ರೀ. ನಾನಂತೂ ತತ್ತಿನ ಜಾಸ್ತಿ ತಿನ್ನಂಗಿಲ್ಲ, ಆದರೆ ಈ ಥರ ಫ್ರೈ ಮಾಡಿದ್ದು ಮಾತ್ರ ತಿಂತೀನಿ. ಅದು ಕೂಡ ಕಡಿಮೆ ರೀ. ತತ್ತಿ ಈ ಥರ ಹೀಟ್ ಆಗೋದು ಯಾವುದೇ ಐಟಮ್ನ ತಿನ್ನೋಂಗಿಲ್ಲ ರೀ ನಾನು ಜಾಸ್ತಿ. ಪ್ರಾಬ್ಲಮ್ ಐತ್ರಿ ನನ್ಗೆ, ಅದಕ್ಕೆ ಜಾಸ್ತಿ ತಿನ್ನೋಂಗಿಲ್ಲ. ನಾನೇನೋ ತಿಂದರೂ ರೊಟ್ಟಿ, ಪಲ್ಯ, ಕಾಳು ದಿನಸ, ಕಾಯಿಪಲ್ಯ ಈ ಥರನ ಜಾಸ್ತಿ ಬೇಕು ರೀ ನಮ್ಗೆ. ನಮ್ಮ ಆರೋಗ್ಯ ನಾವು ಕಾಪಾಡ್ಕೋಬೇಕ್ರಲ್ಲ. ಬಾಯಿಗೆ ಟೇಸ್ಟ್ ಐತೆ ಹತ್ತೈತೆ ಅಂದ್ಕೊಂಡು ನಾವೆಲ್ಲ ತಿಂದೀವಂದ್ರೆ ಮತ್ತೆ ಸಮಸ್ಯೆ ಆಗ್ತೈತಿ. ತತ್ ಇವತ್ತಿನ ವಿಡಿಯೋ ನಿಮ್ಗೆ ಯಾವುದೇ ಒಂದು ಕಾರಣಕ್ಕೆ ಇಷ್ಟ ಆದ್ರೆ ಸ್ನೇಹಿತರೆ, ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿರಿ. ಹಳ್ಳಿ ವಿಡಿಯೋ ನೋಡಿ, ಹಳ್ಳಿ ಒಳಗಡೆ ಯಾವ ಥರ ನನ್ನ ರುಟೀನ್ ಯಾವ ಥರ ಇರ್ತೈತಿ ಅದನ್ನೇ ತೋರ್ಸೋಕೆ ಸಾಧ್ಯ. ಬ್ಯಾರೇದು ಯಾವುದನ್ನು ಓವರ್ ಮಾಡಿ ನಾನು ಯಾವುದೂ ತೋರ್ಸೋಂಗಿಲ್ಲ. ನಾವು ಯಾವ ಥರ ಅಡುಗೆ ಮಾಡ್ತೀವಿ, ನಾವು ಯಾವ ಥರ ಜೀವನ ಕಟ್ಕೊಂಡೀವಿ ಹಳ್ಳಿ ಒಳಗಡೆ ಅಂತ ಅದನ್ನೇ ತೋರಿಸ್ತೀನಿ. ನೋಡಿ, ನಾ ಬಟಾಟೆ ಪಲ್ಯ, ರೊಟ್ಟಿ ಐತಿ, ನಾನು ಅದನ್ನು ಹಾಕ್ಕೊಂಡು ಊಟ ಮಾಡ್ತೀನಿ ಸ್ನೇಹಿತರೆ. ಬರ್ರಿ ಊಟ ಮಾಡೋಣ. ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ತೀನಿ ಸ್ನೇಹಿತರೆ. ಮತ್ತೆ ನಾಳೆ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಬಾಯ್.